ಅಸ್ಸಲಾಮು ಅಲೈಕುಮ್, ಹೇಗಿದ್ದೀರಾ? ಹಾಯ್, ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನಾನಿವತ್ತು ಮಾಡ್ತಾ ಇದ್ದೇನೆ ಯಾವುದು ರೆಸಿಪಿ ಅಲ್ಲ, ಸ್ಕಿನ್ಗೋಸ್ಕರ ಒಂದು ವಾರ ಚಾಲೆಂಜ್ ಹಾಕ್ತೀನಿ. ಹಾಕಿ ನೋಡಿ ಮತ್ತು ನನಗೆ ರಿಸಲ್ಟ್ ಹೇಳಿ ಕಮೆಂಟ್ ಮಾಡಿ. ನೋಡಿ, ಫಾರಿಸಲ್ಲಿ ಆಟ ಆಡ್ತಾ ಇದ್ದೆ ನನ್ನ ಚಿಕ್ಕ ಮಗು, ಟೆನ್ ಮಂತ್ ಇದ್ದು ಮಗು. ಸೊ ನೋಡಿ, ನನಗೆ ದೊಡ್ಡ ಮಗ, ಇವನಿಗೋಸ್ಕರ ನಾನು ಯಾವಾಗಲೂ ಮಾಡ್ತಾ ಇರ್ತೀನಿ. ಆದರೆ ಈಗ ಟೂ ಇಯರ್ಸ್, ಎರಡು ವರ್ಷ ಆಯಿತು, ಎಂತನೂ ಅವನ ಮುಖಕ್ಕೆ ಹಾಕಲಿಲ್ಲ. ಮತ್ತು ಅವರ ಮುಖಕ್ಕೆ ಎಂತನೂ ಹಾಕುವುದಿಲ್ಲ ನನ್ನ ಮಕ್ಕಳು. ಸ್ಕೂಲ್ಗೆ ಹೋಗೋದು, ಅರಬಿಗೆ ಹೋಗೋದು, ಆಟ ಆಡೋದು ಅಷ್ಟೇ. ಖಾಲಿ ಮುಖ ಸ್ನಾನ ಮಾಡುವಾಗ ಒಂದು ಸಾಬೂನು ಯೂಸ್ ಆಗುತ್ತೆ ಅಷ್ಟೇ. ಅದಕ್ಕೋಸ್ಕರ ನಾನೇ ಅವರ ಸ್ಕಿನ್ಗೆ ಹಾಕ್ತಾ ಇರ್ತೇನೆ. ಬಟ್ ಈಗ ಒಂದು ಸಿಕ್ಸ್ ಇಯರ್ಸಿಂದ ಹಾಕ್ತಾ ಇದ್ದೆ. ಬಟ್ ಈಗ ಎರಡು ವರ್ಷ ಆಯಿತು, ನಾನು ಎಂತನೂ ಅವನ ಮುಖಕ್ಕೆ ಹಾಕ್ತಾ ಇಲ್ಲ. ಯಾಕಂದರೆ ನಾನು ಪ್ರೆಗ್ನೆಂಟ್ ಆದೆ, ಫಾರಿಸ್ ಡೆಲಿವರಿ ಆಯಿತು. ಅದಕ್ಕೆ ನಾನು ಆವಾಗ ನನಗೆ ಸ್ಮೆಲ್ಲೆಲ್ಲ ಆಗ್ತಾ ಇರಲಿಲ್ಲ, ನನ್ನದೇ ದೇಹ ನನಗೆ ಬೇಕಾಗಿ ಬೇಕಾಗಲಿಲ್ಲ. ಅದಕ್ಕೋಸ್ಕರ ಅವರನ್ನು ನಾನು ನೋಡ್ತಾ ಇರಲಿಲ್ಲ, ಕೇರ್ ಮಾಡ್ತಾ ಇರಲಿಲ್ಲ. ಸೊ ಈಗ ನಮಗೆ ಮದುವೆ ಹೋಗ್ಲಿಕ್ಕುಂಟು, ಅದಕ್ಕೋಸ್ಕರ ನಾನು ಹಾಕ್ತಾ ಇದ್ದೀನಿ. ಸೊ ನನ್ನದು ನನ್ನದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಕಮೆಂಟ್ ನನಗೆ ಸ್ವಲ್ಪ ಯೂಟ್ಯೂಬ್ ಮಾಡುವ ಅಥವಾ ವಿಡಿಯೋ ಹಾಕುವ ಅಂತ ಒಂದು ನನಗೆ ಇಂಟ್ರೆಸ್ಟ್ ಆಗುತ್ತೆ. ಅದಕ್ಕೆ ನನಗೆ ನಿಮ್ಮ ಸಪೋರ್ಟ್ ಮಾಡಿ. ನನಗೆ ನಿಮ್ಮ ಕಮೆಂಟು ಓದಲಿಕ್ಕೂ ತುಂಬ ಇಷ್ಟ ಆಗುತ್ತೆ. ನಾನು ನೋಡ್ತಾ ಇರ್ತೀನಿ ಯಾರು ಕಮೆಂಟ್ ಹಾಕ್ತಾರೆ, ಯಾರು ಕಮೆಂಟ್ ಹಾಕ್ತಾರೆ ಅಂತ ರಿಪ್ಲೈ ಕೊಡಲಿಕ್ಕೆ. ಸೊ ಈ ಥರ ಒಂದು ವಾರ ಒಂದು ವಾರ ದಿನಾಲೂ ಹಾಕಿ, ದೊಡ್ಡವರು ಹಾಕ್ಬೋದು, ಮಕ್ಕಳಿಗೂ ಹಾಕ್ಬೋದು. ಬಟ್ ನಾನು ಇದಕ್ಕೆ ಎಂತೆಲ್ಲ ಹಾಕ್ತೇನೆ ನಿಮಗೆ ಲಾಸ್ಟ್ ನಾನು ತೋರಿಸ್ತೇನೆ. ಸೊ ಮುಖ ಎಲ್ಲ ತೊಳೆದು ಈ ಥರ ಫುಲ್ಲು ಹಚ್ಚಿ, ನಾನು ಜಾಸ್ತಿ ಟೈಮ್ ಇಡಲಿಲ್ಲ ಇವನಿಗೆ, ಯಾಕಂದರೆ ಇವನ ಎಕ್ಸಾಮ್ ನಾಳೆ, ಮತ್ತು ಟೀಚರ್ಸ್ನವ್ರು ನೋಡಿದರೆ ನಾಳೆ ನನಗೆ ಬೈಬೋದು, ನಾಳೆ ಮಕ್ಕಳಿಗೆ ಎಕ್ಸಾಮ್ ನೀವೆಂತ ಮಾಡ್ತಿದ್ದೀರಾ ಅಂತ. ಬಟ್ ನನಗೆ ಹೆಣ್ಣು ಮಕ್ಕಳಿಲ್ಲ, ಮೂರು ಗಂಡು ಮಕ್ಕಳೇ. ಸೊ ಅವ್ರಿಗೋಸ್ಕರ ನನಗೆ ಇವರು ಹಾಂ ನಾನು ನಿಮಗೆ ತೋರಿಸ್ಲಿಕ್ಕೆ ನನ್ನ ಗಂಡು ಮಕ್ಕಳಿಗೆ ನಾನು ಹಾಕಿ ತೋರಿಸ್ಬೇಕಾಗುತ್ತೆ. ಬಟ್ ನಿಮಗೋಸ್ಕರ ನಾನು ಹಾಕಿದ್ದಲ್ಲ, ನಾನು ಅವನಿಗೆ ಹಾಕ್ತಾ ಇರ್ತೇನೆ. ಬಟ್ ಈಗ ಎರಡು ವರ್ಷ ಆಯಿತು, ಅವನ ಮುಖಕ್ಕೆ ನಾನು ಎಂತನೂ ಹಾಕ್ತಾ ಇಲ್ಲ. ನನಗೆ ಟ್ವಿನ್ಸು ಎರಡು, ಫಸ್ಟು ಇವನು ಮತ್ತು ಮತ್ತೊಬ್ಬ ಇದ್ದಾನೆ, ಅವರು ಟ್ವಿನ್ಸ್ ಇಬ್ಬರು, ಮತ್ತು ಫಾರಿಸ್ ಬೇರೆಯೇ ಹುಟ್ಟಿದ್ದು. ಸೊ ಇವನಿಗೀಗ ಹದಿನೈದು ವರ್ಷ ಆಗಿದೆ. ಸೊ ನಾನು ಹದಿನೈದು ವರ್ಷ ಮಕ್ಕಳಿಗೆ ಇದು ಸ್ಟಾರ್ಟ್ ಮಾಡ್ಬೋದು ಅಂತೇನಿಲ್ಲ. ನಾನು ಇವರಿಗೆ ಆರು ವರ್ಷ, ಏಳು ವರ್ಷ, ಎಂಟು ಎಂಟು ವರ್ಷ ಆಯಿತು. ಎಂಟು ವರ್ಷ ಆದಮೇಲೆ ಸ್ಟಾರ್ಟ್ ಮಾಡಿದ್ದೇನು ಹಾಕಲಿಕ್ಕೆ ಅವರಿಗೆ. ಆವಾಗ ನಾನು ಹಾಕ್ತಾಯಿದ್ದದ್ದು ಖಾಲಿ ಕಡಲೆ ಹಿಟ್ಟು ಮಾತ್ರ, ಮತ್ತು ಸ್ವಲ್ಪ ರೋಸ್ ವಾಟ್ರ್ ಹಾಕ್ತಾಯಿದ್ದೆ. ಇವಾಗ ನಾನು ಅದಕ್ಕೆ ಎರಡು ಆ್ಯಡ್ ಮಾಡಿದ್ದೇನೆ. ಹೌದು, ಅದು ಹಾಕಿ ಸ್ಟಾರ್ಟ್ ಮಾಡಿ ಒಂದು ಮೂರು ವರ್ಷ ಆಗ್ತಾ ಬಂತು. ಬಟ್ ಅವರ ಸ್ಕಿನ್ನಿಗೆ ತುಂಬ ಒಳ್ಳೆ ರಿಸಲ್ಟ್ ಕೊಡ್ತಾ ಉಂಟು. ನಾನು ಹಾಕ್ತಾ ಇದ್ದೇನೆ. ನೀವು ಒಂದು ವಾರ ಚಾಲೆಂಜ್ ಮಾಡಿ ಹಾಕಿ ಮತ್ತು ನನಗೆ ರಿಸಲ್ಟ್ ಹೇಳಿ.
ಸೂಪರ್ ಆಗುತ್ತೆ, ಕಲರ್ ಚೆಂದ ಬರುತ್ತೆ, ಬಿಳಿ ಆಗಲ್ಲ. ಅಂದರೆ ನೀವು ಹೇಳ್ಬೋದು ಇದು ಹಾಕಿದರೆ ತುಂಬ ಬಿಳಿ ಆಗ್ತಾರಂತ, ಹಾಗೇನೂ ಆಗಲ್ಲ. ನಾವೀಗ ಹೊರಗೆ ಹೋಗಿ ನಮ್ಮ ಮುಖ ಸ್ವಲ್ಪ ಬ್ಲ್ಯಾಕ್ ಆಗಿದ್ರೆ ಸ್ವಲ್ಪ ಕ್ಲೀನ್ ಆಗುತ್ತೆ, ಧೂಳೆಲ್ಲ ಇದ್ರೆ ಅದು ಸ್ವಲ್ಪ ಕ್ಲೀನ್ ಆಗುತ್ತೆ. ಮತ್ತು ನಾವು ಹುಟ್ಟುವಾಗ ನಮ್ಮ ಸ್ಕಿನ್ ಕಲರ್ ಯಾವ ಥರ ಇತ್ತು ಆ ಥರ ಆಗುತ್ತೆ. ಬಟ್ ನಮ್ಮ ಮಕ್ಕಳ ಥರ ಸ್ಮೂತ್ ಇರುತ್ತೆ, ಮತ್ತು ತುಂಬ ಇದಾಗ್ತದೆ. ನೋಡಿ, ಅವನು ಫಾರೀಸ್ ಎದುರ್ತಾ ಇದ್ದಾನೆ, ಅವನು ಅವನ ಹತ್ರ ಸ್ವಲ್ಪ ಆಟಾಡ್ತಾ ಇದ್ದಾನೆ ಸ್ವಲ್ಪ ಒಣಗುವ ತನಕ. ಮತ್ತು ತುಂಬ ಏನು ಬಿಳಿ ಆಗಲ್ಲ, ಅದರಲ್ಲಿ ಕೆಮಿಕಲ್ ಎಂತ ಇಲ್ಲ, ನಿಮ್ಮ ಸ್ಕಿನ್ ಕ್ಲಿಯರ್ ಆಗುತ್ತೆ. ಸ್ವಲ್ಪ ಇದಂತ ಹೇಳೋದು ತುಂಬ ತುಂಬ ಕ್ಲೀನ್ ಆಗುತ್ತೆ. ಒಂದು ಟ್ರೈ ಮಾಡಿ ನೋಡಿ, ಕಪ್ಪು ಆಗಲ್ಲ ಬಿಳಿನೂ ಆಗಲ್ಲ, ನಿಮ್ಮ ಕ್ಲೀನ್ ಆಗುತ್ತೆ, ತುಂಬ ಕ್ಲೀನ್ ಆಗುತ್ತೆ. ಅಂದರೆ ನಾವು ಹೋಗಿ ಸ್ಪೆಷಲ್ ಮಾಡ್ತೇವಲ್ಲ, ಫೇಶಿಯಲ್ ಕೆಲಸ ಮಾಡುತ್ತೆ ಅದು. ಪಾರ್ಲರ್ಗೆ ಹೋಗಿ ಅಷ್ಟು ಹಣ ಕೊಟ್ಟು ಇಷ್ಟು ಹಣ ಕೊಟ್ಟೆಲ್ಲ ಹಾಕ್ತಾರಲ್ಲ, ಅದೆಲ್ಲ ಮಾಡಬೇಕಂತ ಇಲ್ಲ. ಫಸ್ಟ್ ನಾನು ಅದೇ ಥರ ಮಾಡ್ತಾಯಿದ್ದೆ, ಒಂದು ಟೆನ್ ಇಯರ್ಸ್ ಬ್ಯಾಕ್ ಮಾಡ್ತಾಯಿದ್ದೆ. ಈಗ ನಾನು ಎಂತ ಮಾಡ್ತಾಯಿಲ್ಲ, ಇದೇ ಥರ ನಾನು ಹಾಕೋದು, ಎಲ್ಲಿ ಹೋ ಮ್ಯಾರೇಜಿಗೆಲ್ಲ ಹೋಗಲಿಕ್ಕೆ ಇದೇ ಥರ ಮಾಡಿ ಮತ್ತೊಂದು ಪೌಡರ್ ಲಿಪ್ಸ್ಟಿಕ್ ಏನಾರು ಹಾಕಿ ಹೋಗ್ತೇನೆ. ಮತ್ತು ನಾನು ಏನೆಲ್ಲ ಹಾಕಿದೆ ನೋಡಿ, ಒಂದು ಚಮಚ ರೈಸ್ದು ರೈಸ್ ಹಾಕ್ತಾರಲ್ಲ ಅದು, ಮತ್ತು ರೈಸು ಸ್ವಲ್ಪ ಮಿಕ್ಸರ್ಗೆ ಹಾಕಿ ಫುಲ್ಲು ಮಿಕ್ಸ್ ಪುಡಿ ಮಾಡಿ ಹಾಕಿ, ಹರಿ ಹುಡಿ ಅಕ್ಕಿ ಹಿಟ್ಟು ಎಂತ ಇಲ್ಲ ಅಕ್ಕಿ ಹಿಟ್ಟು, ಮತ್ತು ಕಡಲೆ ಹಿಟ್ಟು ಒಂದು ಚಮಚ, ನಾನು ಸ್ವಲ್ಪ ಜಾಸ್ತಿ ಹಾಕಿದೆ, ನನಗೆ ಎರಡು ಮಕ್ಕಳಿಗೆ ಹಚ್ಚಲಿಕ್ಕಿತ್ತು, ಅದಕ್ಕೋಸ್ಕರ ನಾನು ಅವರಿಬ್ಬರು ಟ್ವಿನ್ಸ್ ಅಲ್ಲ ಅದಕ್ಕೆ. ಮತ್ತು ನನಗೆ ಸ್ವಲ್ಪ ಹಾಕಲಿಕ್ಕಿತ್ತು. ಮತ್ತು ಮಿಲ್ತಾನಿ ಮಿಟ್ಟಿ ಒಂದು ಚಮಚ, ಮಿಲ್ತಾನಿ ಮಿಟ್ಟಿ ಒಂದು ಚಮಚ, ಕಡಲೆ ಹಿಟ್ಟು ಒಂದು ಚಮಚ, ಮತ್ತು ಅಕ್ಕಿ ಹಿಟ್ಟು ಒಂದು ಚಮಚ. ಓಕೆ, ಇದು ಮೂರು ಒಟ್ಟು ಮಿಕ್ಸ್ ಮಾಡಿ. ಮತ್ತು ಸ್ವಲ್ಪ ಹಾಕಿ ರೋಸ್ ವಾಟರ್, ರೋಸ್ ವಾಟರ್ ಹಾಕಿ ಒಂದು ಚಮಚದಷ್ಟು. ಮತ್ತು ಇದಕ್ಕೆ ಉಂಟಲ್ಲ, ದೊಡ್ಡವರು ಹಾಕಿದರೆ ಅವರಿಗೆ ಸ್ವಲ್ಪ ಬಟಾಟೆ ಬಟಾಟೆ ಉಂಟಲ್ಲ ಅದರದ್ದು ರಸ ತೆಗೆದು ಹಾಕಬೇಕು. ಆವಾಗ ಬ್ಲೀಚ್ ಕೆಲಸ ಮಾಡುತ್ತೆ ನಮ್ಮ ಮುಖಕ್ಕೆ. ನಾವೀಗ ಪಾರ್ಲರ್ಗೆ ಹೋಗಿ ಬ್ಲೀಚ್ ಹಾಕ್ತೇವಲ್ಲ, ಅದು ಕೆಲಸ ಮಾಡುತ್ತೆ. ಮತ್ತು ಹಾಲು ಹಾಲು ಹಾಕಿ ಒಳ್ಳೆ ಮಿಕ್ಸ್ ಮಾಡಿ. ಇದು ಯಾವುದು ನಿಮಗೆ ಕೆಮಿಕಲ್ ಅಲ್ಲ. ಸೊ ಮಿಲ್ತಾನಿ ಮಿಟ್ಟಿ ಗೊತ್ತಂದ್ರೆ ರಾಜಸ್ಥಾನಿದ್ದು ಮಣ್ಣು, ಅದು ಅದು ಸ್ಕಿನ್ ನಮ್ಮದು ಕ್ಲೀನ್ ಮಾಡುತ್ತೆ, ಮಣ್ಣೆಲ್ಲ ನಮ್ಮದು ಗಲೀಜೆಲ್ಲ ಇದ್ದರೆ ತೆಗೆಯುತ್ತೆ. ನೋಡಿ, ಈಗ ಡ್ರೈ ಆಯಿತು ಒಂದು ಸ್ಕಿನ್. ಖಾಲಿ ಟೆನ್ ಮಿನಿಟ್ ಇಟ್ಟಿದೆ, ಜಾಸ್ತಿ ಇಡಲಿಲ್ಲ, ಯಾಕಂದರೆ ಎಕ್ಸಾಮ್ ಇತ್ತು, ಈಗ ತೊಳಿಲಿಕ್ಕೆ ಹೋಗಿದ್ದಾನೆ. ಅದು ಒಳ್ಳೆ ಮಿಕ್ಸ್ ಮಾಡಿ ನಮ್ಮ ಮುಖಕ್ಕೆ ಹಚ್ಚಿದರೆ ಆಯಿತು, ಅಷ್ಟೇ, ಮತ್ತೆಂತ ಇಲ್ಲ. ಕಡಲೆ ಹಿಟ್ಟು, ಮಿಲ್ತಾನಿ ಮಿಟ್ಟಿ, ಅಕ್ಕಿ ಹಿಟ್ಟು, ರೋಸ್ ವಾಟರ್, ಹಾಲು. ಹಾಲಿಂದ ನೀವು ಮಿಕ್ಸ್ ಮಾಡಿ, ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ಹಾಕಿ ಒಂದು ಒಣಗು ತನಕ ಮುಖದಲ್ಲಿ ನೋಡಿ. ಒಂದು ಮುಖ ತೊಳೆದು ಮ ಬಂದ ನೋಡಿ ಎಷ್ಟು ಕ್ಲೀನ್ ಆಗಿದೆ ಅಂತ. ಅದು ಖಾಲಿ ಒಂದು ಹತ್ತು ನಿಮಿಷನೂ ಆಗಲಿಲ್ಲ. ಅವನು ಬೈತಾ ಇದ್ದ ನನಗೆ ಬರೀಲಿಕ್ಕೆ ಉಂಟಂತ, ಅದಕ್ಕೆ ನಾನು ಮುಖ ತೊಳೆದು ಬಾ ಅಂತ ಹೇಳಿದೆ. ಸ್ವಲ್ಪ ಕ್ಲೀನ್ ಆಗಿದೆ ಮುಖ, ನೀವು ನೋಡ್ಬೋದು. ಒಂದು ಸರ್ತಿ ಟ್ರೈ ಮಾಡಿ, ಒಂದೇ ಒಂದು ವಾರ ಚಾಲೆಂಜ್ ಹಾಕ್ತೇನೆ, ಮಾಡಿ ನೋಡಿ. ಮತ್ತು ನನಗೆ ಕಮೆಂಟ್ ಮಾಡಿ ಹೇಳಿ ಹೇಗೆ ಇತ್ತು ರಿಸಲ್ಟ್ ಅಂತ. ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ರಿಸಲ್ಟ್ ಬರುತ್ತೆ, ನಂಬಿಕೆ ಇಟ್ಟು ಹಾ ಮಾಡಿ.
ನನ್ನ ಎರಡು ಮಕ್ಕಳಿಗೆ ನಾನು ಹಾಕಿದ್ದೀನಿ. ತುಂಬ ಕ್ಲೀನ್ ಆಗುತ್ತೆ ಮುಖ. ಈಗ ಖಾಲಿ ಹತ್ತು ಒಂದು ಅರ್ಧ ಗಂಟೆ ಇಟ್ಟರು ತುಂಬ ಒಳ್ಳೆಯದಾಗ್ತಿತ್ತು. ಯಾಕಂದರೆ ಅದು ಫುಲ್ಲು ಒಣಗಬೇಕು. ಒಣಗಿದ ಮೇಲೆ ನಾವು ಹೋಗಿ ಚಪ್ಪೆ ನೀರಲ್ಲಿ ಫುಲ್ಲು ಮುಖ ವಾಶ್ ಮಾಡಬೇಕು. ವಾಶ್ ಮಾಡಿ ಅದರ ಮೇಲೆ ಒಂದು ಮಾಯ್ಶ್ಚರೈಸರ್, ಪಾನ್ಸ್ ಕ್ರೀಮು ಹಾಕಬೇಕು. ಬಟ್ ಇವನು ಹಾಕಲಿಲ್ಲ. ಹಾಕು ಅಂತ ಹೇಳಿದರೆ ಹಾಕಲಿಲ್ಲ. ಈಗ ಮಕ್ಕಳು ದೊಡ್ಡ ಆಗಿದ್ದಾರಲ್ಲ, ಅವ್ರು ಕೇಳ ಕೇಳಲ್ಲ, ಆ ಥರ ಆಗಿದೆ. ಸೊ ಫಸ್ಟಲ್ಲಿ ನಾನು ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದೆ ಅವನಿಗೆ ಮಾಯ್ಶ್ಚರೈಸರ್. ಬಟ್ ಅವ್ನು ಸ್ವಲ್ಪ ಬ್ಯುಸಿ ಇದ್ದ ಓದಲಿಕ್ಕೆ, ಅದಕ್ಕೆ ನಾನು ಹಾಕಲಿಕ್ಕೆ ಟೈಮ್ ಇರಲಿಲ್ಲ. ಬಟ್ ನಾನು ನಿಮಗೆ ತೋರಿಸ್ತೀನಿ ಯಾವ ಮಾಯ್ಶ್ಚರೈಸರ್ ನಾನು ಯೂಸ್ ಮಾಡ್ತೀನಿ ಅಂತ. ಪಾನ್ಸ್ ಇದು ತುಂಬ ಒಳ್ಳೆ ಉಂಟದು ರಿಸಲ್ಟು. ಮತ್ತು ನೀವು ಅದಕ್ಕೆ ಬಟಾಟೆದು ನೀರು ಹಾಕ್ಬೋದು, ಹಾಕಿ ಸ್ವಲ್ಪ ನೀರು ಹಾಕಿ ಮತ್ತು ಹಾಲು ಹಾಕಿ ಮಿಕ್ಸ್ ಮಾಡ್ಬೋದು. ಬಟ್ ನಾನು ಬಟಾಟೆ ನೀರು ಹಾಕ್ತಾ ಇಲ್ಲ, ಯಾಕಂದರೆ ನನ್ನ ಮಕ್ಕಳಿಗೆ ಅದು ಸೂಟ್ ಆಗುತ್ತಾ ಇಲ್ವೋ ಅಂತ ನನಗೆ ಗೊತ್ತಿಲ್ಲ, ಅದಕ್ಕೋಸ್ಕರ. ಬಟ್ ನಾನು ಇದೇ ಥರ ಮಾಡೋದಲ್ವಾ, ಅದಕ್ಕೋಸ್ಕರ. ಬಟ್ ನನಗೆ ನಾನು ಬಟಾಟೆ ನೀರು ಹಾಕಿ ಒಂದು ಸರ್ತಿ ಮಾಡಿದ್ದೆ, ಬಟ್ ತುಂಬ ಒಳ್ಳೆ ಕಲರ್ ಬಂದಿತ್ತು. ಯಾಕಂದರೆ ಅದು ಬ್ಲೀಚ್ ಕೆಲಸ ಮಾಡುತ್ತೆ. ನಮ್ಮ ಕೂದಲೆಲ್ಲ ಇರುತ್ತಲ್ಲ ಮುಖದಲ್ಲಿ, ಅದು ಸ್ವಲ್ಪ ಗೋಲ್ಡನ್ ತರುತ್ತೆ, ಬಟ್ ಬ್ಲೀಚ್ ಥರ ಆಗುತ್ತೆ. ಅದಕ್ಕೆ ನಾನು ಅದು ಹಾಕೋದಿಲ್ಲ. ಆದರೆ ಇಷ್ಟ ಇದ್ದರೆ ಹಾಕ್ಬೋದು. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಕ್ಲೀನಾಗಿ ಮುಖ ಕಾಣ್ತಾ ಇದೆ ಅಂತ. ನನ್ನ ಮಗುನೂ ಅಳ್ತಾ ಇದ್ದಾನೆ, ಅದರಲ್ಲಿ ನಾನು ಈ ಥರ ಎಲ್ಲ ಮಾಡ್ತಾ ಇದ್ದೇನೆ. ನನ್ನದು ಎರಡು ಮಕ್ಕಳಿಗೆ ನಾನು ಹಾಕಿದ್ದೀನಿ, ಚಿಕ್ಕ ಮಗುವಿಗೆ ಹಾಕಲಿಲ್ಲ. ಒಂದು ಹತ್ತು ವರ್ಷ ಮಕ್ಕಳ ಮೇಲೆ ನೀವು ಯೂಸ್ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ದೊಡ್ಡವರು ಹಾಕ್ಬೋದು, ಅಜ್ಜಿನವರು ಹಾಕ್ಬೋದು, ಅಜ್ಜನವರು ಹಾಕ್ಬೋದು, ಬಾಯ್ಸ್ ಗರ್ಲ್ಸ್ ಎಲ್ಲರೂ ಹಾಕ್ಬೋದು. ನನ್ನ ಮಗನಿಗೆ ತುಂಬ ಖುಷಿಯಾಯಿತು ಅವನ ಮುಖ ನೋಡಿ. ಆ ಥರ ನೋಡಿ ನಾನು ಯಾವುದು ಪಾನ್ಸ್ ಯೂಸ್ ಮಾಡ್ತಾ ಇದ್ದೇನೆ ಅಂತ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. So bye bye.